ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಇವತ್ತು ಮಹಾಲಯ ಅಮಾವಾಸ್ಯೆ ಅಂದರೆ ನಾವು ಹಿರಿಯರಿಗೆ ಇವತ್ತೇ ಬಟ್ಟೆ ಇಡೋದು ನಾವು ನಮ್ಮ ಮನೆಯಲ್ಲಿ. ಒಂದು ಹದಿನೈದು ದಿವಸದಿಂದನೂ ಸ್ಟಾರ್ಟ್ ಆಗಿದೆ ಇದು ಅಮಾವಾಸ್ಯೆ. ಅಂದರೆ ಇವತ್ತು ಲಾಸ್ಟು ಮತ್ತು ಮುಖ್ಯವಾಗಿ ಇವತ್ತು ಮಾಡೋದು. ಆದ್ದರಿಂದ ನಮ್ಮ ಮನೇಲಿ ನಾವು ಯಾವ ಥರ ಮಾಡ್ತೀರಿ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ನಾವು ತುಂಬಿದ ಕಲಶ ಅಂದರೆ ತುಂಬಿದ ಬಿಂದಿಗೆ, ಬಿಂದಿಗೆಲಿ ನೀರು ತುಂಬಿಟ್ಟು ಫಸ್ಟು ವಿಳ್ಳೆ ಇದು ಬಾಳೆ ಎಲೆ ಹಾಕಿ, ಬಾಳೆ ಎಲೆ ಮೇಲೆ ಎಲೆ ಬಾಳೆ ಎಲೆ ಮೇಲೆ ಅಕ್ಕಿ ಹಾಕಿ, ಅಕ್ಕಿ ಮೇಲೆ ತುಂಬಿದ್ದು ಬಿಂದಿಗೆ ಇಡ್ತೀರಿ. ಅದ್ರ ಮೇಲೆ ಬಟ್ಟೆ ಅಂದರೆ ನಮ್ಮ ಅತ್ತೆ ಮಾವನಿಗೆ ಮತ್ತು ನಮ್ಮ ತಂದೆಗೆ ಇಟ್ಟು ಹಣ್ಣುಗಳು ನಮಗೆ ನಾನು ಐದು ಥರ ಹಣ್ಣಿಟ್ಟು ಪೂಜೆ ಮಾಡಿದ್ದೀನಿ. ಇಡೋರು ಅವರು ನಾವು ಯಾವ ಪದ್ಧತಿನ ಪಾಲಿಸ್ಕೊಂಡು ಬರ್ತೀರೋ ಅದೇ ಪದ್ಧತಿನ ನಾನು ಈ ಸತಿ ಮಾಡ್ತಾಯಿರೋದು. ಅಂದರೆ ನನ್ನ ಮನೇಲಿ ಯಜಮಾನ್ರು ಪೂಜೆ ಮಾಡ್ತಾಯಿದ್ರು, ಅವ್ರದ್ದು ಮುಖ್ಯ ಅಲ್ವಾ, ಆಮೇಲೆ ನಾನು ಮಾಡ್ತೀನಿ ಪೂಜೆನ. ಅಂದರೆ ಎಡೆ ಎಲ್ಲ ಇಟ್ಟು ಅಡುಗೆ ಎಲ್ಲ ಮಾಡಿ ಎಡೆ ಇಟ್ಟು ಮತ್ತು ಅವ್ರು ಏನೇನು ತಿಂತಾರೆ ಅನ್ನೋದೆಲ್ಲ ಸ್ವಲ್ಪ ಹೊರಗಡೆಯಿಂದ ತೊಗೊಂಡು ಬಂದು ಪೂಜೆ ಮಾಡಿದ್ವಿ ನಾವು. ನಮ್ಮನೇಲಿ ನಾವು ಅಕ್ಕಿ ಪಾಯಸ, ವಡೆ, ಬಜ್ಜಿ ಮತ್ತು ಆಲೂ ಬಾಳೆಕಾಯಿ ಬಜ್ಜಿ, ಅನ್ನ ಸಾಂಬಾರು ಮತ್ತು ಮುದ್ದೆ, ಅವರೆಕಾಳು ಹುಳಿ, ಹೆಸರುಬೇಳೆ, ಹಪ್ಳ ಇದೆಲ್ಲ ಮಾಡಿ ಮೂರು ಎಡೆ ಇಡ್ತೀರಿ. ಒಂದು ನಮ್ಮ ಅತ್ತೆ, ಒಂದು ನಮ್ಮ ಮಾವನಿಗೆ, ಒಂದು ನಮ್ಮ ತಂದೆಯವ್ರಿಗೆ ಇಟ್ಟು ಪೂಜೆ ಮಾಡ್ತೀವಿ ನಾವಿದು. ಇದು ಹನ್ನೆರಡು ಗಂಟೆ ಒಳಗಡೆನೇ ಮಾಡಿದ್ವಿ ನಾವು ಪೂಜೆ ಎಲ್ಲನೂ. ಮನೇಲಿ ನಮ್ಮ ಅಮ್ಮ ಆವಾಗ ತಾನೇ ಬಂದಿದ್ದರು, ನಮ್ಮ ತಂಗಿ ತಮ್ಮನ ಮಕ್ಕಳು ಎಲ್ಲ ಬಂದಿದ್ದರು ಆವಾಗ ತಾನೇ ಪೂಜೆ ಮಾಡಬೇಕಾದ್ರೆ ನಾವು ಅವ್ರಿಗೆ ಅವರು ಬಂದು ಪೂಜೆ ಮಾಡ್ತಾಯಿದ್ರು. ಅಂದರೆ ಈ ಸತಿ ಸ್ವಲ್ಪ ಅವ್ರು ಲೇಟಾಗೇ ಬಂದರು, ಮೊದಲೆಲ್ಲ ಬೇಗ ಬಂದು ಮಾಡ್ತಾಯಿದ್ರು ಪೂಜೆನ ಅವರು. ಅಂದರೆ ನಾವು ತುಂಬಿದ ಕಳ್ಶದ ಮೇಲೆ ಬಟ್ಟೆ ಎಲ್ಲ ಇಟ್ಟು ಪೂಜೆ ಮಾಡ್ತೀರಿ. ಫೋಟೋ ಎಲ್ಲ ಇಡಲ್ಲ ನಾವು. ಫೋಟೋ ಅಂದರೆ ನಮ್ಮ ಅತ್ತೆಯವ್ರದ್ದು ಫೋಟೋ ಇಲ್ಲ ಮಾಡಿಸಿ, ಅಂದರೆ ನಮ್ಮ ಯಜಮಾನ್ರಿಗೆ ನೆನಪೇ ಇಲ್ಲ ಅವ್ರ ತಾಯಿಯ ಫೋಟೋ ಇದು. ಅವರು ಅಷ್ಟೊಂದು ಅವ್ರು ತುಂಬ ಚಿಕ್ಕ ವಯಸ್ಸಲ್ಲಿ ತೀರ್ಕೊಂಡಿದ್ದರಿಂದ ಅವ್ರ ಅತ್ತೆಯವ್ರದ್ದು, ನಮ್ಮ ಅಜ್ಜಿ ಅಂದರೆ ನಮ್ಮ ಅಮ್ಮನ ತಮ್ಮನೇ ಮದುವೆ ಆಗಿರೋದು ನಾವು, ಅಜ್ಜಿ ಫೋಟೋ ಇಲ್ಲ ನಮ್ಮದು. ಅದಕ್ಕೆ ನಮ್ಮ ನಮ್ಮ ತಾತದು ಮತ್ತು ನಮ್ಮ ಅಪ್ಪ ಫೋಟೋನ ಎಲ್ಲಿ ತಗ್ಲಾಕಿರ್ತೀರೋ ಅಲ್ಲೇ ಹಾರ ಎಲ್ಲ ಹಾಕಿ, ಹಾರ ಹೂವು ಹೂವು ಎಲ್ಲ ಅಲ್ಲೇ ಹಾಕಿ, ಇಲ್ಲಿ ಮಾತ್ರ ತುಂಬಿದ ಕಳ್ಶದ ಮೇಲೆ ಅವರ ಬಟ್ಟೆ ಅಂದರೆ ಪಂಚ್ ನಮ್ಮ ತಾತ ಅವರು ಜಾಸ್ತಿ ವೈಟ್ ಪಂಚೆ, ಶರ್ಟು, ಟವಲ್ಲು ಅದನ್ನೇ ಯೂಸ್ ಮಾಡ್ತಾಯಿದ್ರು. ಅದೇ ಥರನೇ ಅವ್ರಿಗೂ ವರ್ಷ ವರ್ಷವೂ ಬಟ್ಟೆ ತೊಗೊಂಡು ಬಂದು ಪೂಜೆ ಮಾಡ್ತೀರಿ. ಇದು ನೆಕ್ಸ್ಟ್ ವರ್ಷ ನಮ್ಮ ಯಜಮಾನ್ರೆ ಹಾಕ್ಕೊಂಡು ಪೂಜೆ ಮಾಡ್ತಾರೆ, ವೈಟು ಪಂಚೆ ಬನೀನು ಎಲ್ಲ ಹಾಕ್ಕೊಂಡು. ಮತ್ತು ಇನ್ನೊಂದು ಜೊತೆ ನಮ್ಮ ತಂದೆಯವ್ರಿಗೆ ಬಟ್ಟೆ ಇಟ್ಟಿದ್ರಿ, ಅದು ನನ್ನ ಮಗಳು ಹಾಕ್ಕೊಳ್ತಾಳೆ. ಮತ್ತು ಸ್ಯಾರಿ ನಾನು ಹಾಕ್ಕೊಳ್ತೀನಿ. ಅಂದರೆ ನಾವು ಯೂಸ್ ಮಾಡ್ಬೋದು, ಇಲ್ಲ ನಾವು ಯೂಸ್ ಮಾಡಲ್ಲ ಅಂದರೆ ಯಾರಿಗಾದರೂ ದಾನ ಸಹ ಮಾಡ್ಬೋದು. ಇಲ್ಲ ನಾವು ನಮ್ಮ ಮನೇಲಿ ಬಟ್ಟೆ ಇಟ್ಟರೆ ನಾವೇ ಯೂಸ್ ಮಾಡ್ಕೊಳ್ತೀವಿ. ಆ ಥರ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹಿರೀಕರು ಹೇಳ್ತಾರೆ. ಒಬ್ಬೊಬ್ಬರು ದಾನಗಳು ಪೂಜೆ ಎಲ್ಲ ಮಾಡಿಬಿಟ್ಟು ದಾನ ಮಾಡಿಬಿಡ್ತಾರೆ. ನಾವು ಬೆಳಗ್ಗೆ ಏಳು ಗಂಟೆಗೆ ಎದ್ದು ಸ್ನಾನ ಗೀನ ಎಲ್ಲ ಮಾಡಿ ಆವಾಗ ಎಲ್ಲನೂ ಅಡುಗೆ ಸಮೇತ ಸ್ನಾನ ಮಾಡೇ ಮಾಡೋದು ನಾವು. ಮಾಡಿ ಮಾಡ ಬೆಳಗ್ಗೆ ಏಳು ಗಂಟೆಯಿಂದ ಹತ್ತು ಹತ್ತುವರೆ ಗಂಟೆ ಆಯಿತು, ಅಡುಗೆ ಎಲ್ಲ ರೆಡಿ ಆಯಿತು. ಆಮೇಲೆಲ್ಲ ನನ್ನ ಮಗಳೇ ರೆಡಿ ಎಲ್ಲ ಮಾಡಿದ್ದು, ಇಲ್ಲಿ ಪೂಜೆಗೆಲ್ಲನೂ ಅವಳೇ ರೆಡಿ ಮಾಡಿದ್ದು. ಆಮೇಲೆ ಬಂದು ನಾವು ಎಲ್ಲ ರೆಡಿ ಆದಮೇಲೆ ಅದೇ ಎಡೆ ಇಡೋಕ್ಕೆ ಬಾಳೆ ಎಲೆ ಎಲ್ಲ ಹಾಕಿ ಮನೆ ನಮ್ಮ ಯಜಮಾನ್ರು ಹೋಟ್ಲಿಂದನೂ ಇಡ್ಲಿ, ಉದ್ದಿನವಡೆ, ಆಮೇಲೆ ಚೌಚೌಬಾತು, ಬನ್ನು, ಬಿಸ್ಕೆಟು, ಚೌಚೌಗಳು, ಅವರು ಏನೇನು ತಿಂತಾರೆ ಎಲ್ಲನೂ ಹೊರ್ಗಡೆಯಿಂದನೇ ತಗೊಂಡು ಬಂದು ಅಲ್ಲಿ ದೇವ್ರ ಮುಂದೆ ಎಡೆ ಇಟ್ಟು ಪೂಜೆ ಮಾಡ್ತೀವಿ. ನಮ್ಮ ತಮ್ಮ ಹಿಂದೆ ಈಚೆ ಕಡೆ ಬಂದು ಧೂಪ ಅದೇ ಹೌದು ಧೂಪ ಹಾಕಬೇಕಿತ್ತು, ಅದಕ್ಕೆಲ್ಲನೂ ಬೆಂಕಿ ಎಲ್ಲ ರೆಡಿ ಮಾಡ್ತಾಯಿದ್ದ ಅವನು. ಆವಾಗ ತಾನೇ ಬಂದು ಯಜಮಾನ್ರು ಪೂಜೆ ಮಾಡ್ತಾಯಿದ್ರು. ಇವ್ರು ಪೂಜೆ ಮಾಡಾದಮೇಲೆ ನಾನು ಪೂಜೆ ಮಾಡೋದು, ಆಮೇಲೆ ಮಕ್ಕಳು ಮಾಡ್ತಾರೆ. ಇದು ಈ ಥರ ಹಿರೀಕರಿಗೆ ನಾವು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ನಾವು ಸುಮಾರು ವರ್ಷದಿಂದನೂ ಸಹ ಮಾಡ್ತಾಯಿದ್ದೀವಿ. ನಾವು ನಾವು ಮಹಾಲಯ ಅಮಾವಾಸ್ಯೆ ದಿವಸನೇ ಪೂಜೆ ಮಾಡೋದು ಇವರಿಗೆ. ಮನೇಲೆಲ್ಲ ಪೂಜೆ ಆದಮೇಲೆ ನಮ್ಮ ತಂದೆಯವರ ಸಮಾಧಿ ಅಂದರೆ ಇದೇ ನಮ್ಮೂರಲ್ಲಿ, ನಾವಿರೋ ಊರಲ್ಲೇ ಇದೆ, ಅಲ್ಲೋಗಿ ಪೂಜೆ ಮಾಡಿಕೊಂಡು ಬರ್ತೀರಿ. ಆಮೇಲೆ ನಾಳೆ ನಮ್ಮ ತಾತ ಅವ್ರದ್ದು ಸಮಾಧಿ ಹತ್ರ ಹೋಗಿ ಪೂಜೆ ಮಾಡಿಕೊಂಡು ಬರ್ತೀರಿ ನಾವು. ಒಂದೇ ದಿವಸ ಎರಡೂ ಕಡೆ ಹೋಗಿ ಮಾಡ್ಕೊಂಡು ಬರೋಕ್ಕಾಗಲ್ಲ. ನಮ್ಮ ತಂದೆಯವ್ರ ಸಮಾಧಿ ಹತ್ರ ಇದೆ, ಇದು ದೂರ ಇದೆ. ಅದಕ್ಕೆ ನಾಳೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀರಿ. Thank you.